ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರದ ಶೆಟ್ಟಿದಂತ ಚಿಕಿತ್ಸಾಲಯದ ಪಕ್ಕದಲ್ಲಿ ನೂತನವಾಗಿ ಸ್ನೇಹ ಬಳಗದ ಕಚೇರಿ ಉದ್ಘಾಟನೆ ಹಾಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಚಾಮರಾಜನಗರ ಜಿಲ್ಲೆಯ ಯಳಂದೂರ ಪಟ್ಟಣದ ಪಿಎಲ್ಡಿ ಬ್ಯಾಂಕಿಗೆ ಸಾಲಗಾರರಲ್ಲದ ಕ್ಷೇತ್ರದ ನಿರ್ದೇಶಕರಾಗಿ ಆಯ್ಕೆಯಾದ ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದ ಸಿದ್ದಪ್ಪಸ್ವಾಮಿರವರಿಗೆ ಚಾಮರಾಜನಗರದ ಸ್ನೇಹ ಬಳಗದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಸಿಹಿ ಹಂಚಿ ಮಾತನಾಡಿದ ಸ್ನೇಹ ಬಳಗ ಪದಾಧಿಕಾರಿಯಾದ ನಗರಸಭೆ ಸದಸ್ಯ ಬಸವಣ್ಣ ಹಾಗೂ ಇತರೆ ಪದಾಧಿಕಾರಿಗಳು ಸಿದ್ದಪ್ಪ ಸ್ವಾಮಿರವರು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೆದು ಎಲ್ಲರ ಸೇವೆ ಮಾಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಹೊನ್ನೂರು ಸಿದ್ದಪ್ಪ ಸ್ವಾಮಿರವರು ಸನ್ಮಾನಿಸಿದ ಸ್ನೇಹ ಬಳಗಕ್ಕೆ ಚಿರಋಣಿಯಾಗಿದ್ದೇನೆ, ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೇ ಇರಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ನೇಹ ಬಳಗದ ಪದಾಧಿಕಾರಿಗಳಾದ ಸುಂದರ್, ರಾಮಣ್ಣ ಮೋಟಾರ್ ರಿವೈಂಡಿಂಗ್, ಯಳಂದೂರು ಕುರುಬರ ಸಂಘದ ಕಾರ್ಯದರ್ಶಿ ಹೊನ್ನೂರು ಸೋಮಣ್ಣ, ಎಲ್ಐಸಿ ರಾಜಣ್ಣ, ಪೇಂಟರ್ ರವಿ, ಚಿಕ್ಕಣ್ಣ, ಈರುಳ್ಳಿ ವ್ಯಾಪಾರಿ ಸೋಮಣ್ಣ, ಪ್ರದೀಪ್ ಇತರರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಸ್ನೇಹ ಬಳಗದವರು ಇವತ್ತು ನಾನು ಪಿ ಎಲ್ ಡಿ ಬ್ಯಾಂಕಿಂದ ಗೆದ್ದಿರೋದ್ರಿಂದ ಗೆದ್ದಿರೋದ್ರಿಂದ ನನ್ನನ್ನು ಕರೆದು ಸನ್ಮಾನ ಮಾಡಿದಂಥ ನನ್ನ ಸ್ನೇಹಿತರುಗಳಾದಂಥ ಆ,
ಎಲ್ಲರಿಗೂ
ಎಲ್ಲ ನನ್ನ ಎಲ್ಲರಿಗೂ ಕೂಡ, ನನ್ನ ಸ್ನೇಹಿತರುಗಳಾದಂಥ ಎಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿದ್ದಣ್ಣ ಅವರು ಯಳಂದೂರ ಪಿ ಎಲ್ ಡಿ ಬ್ಯಾಂಕ್ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಸ್ನೇಹ ಬಳಗದಿಂದ ಒಂದು ಚಿಕ್ಕ ಸನ್ಮಾನ ಮಾಡಬೇಕು ಅಂತ ನಾವೆಲ್ಲ ನಮ್ಮ ಸ್ನೇಹ ಬಳಗದ ಸ್ನೇಹಿತರ ಸ್ನೇಹಿತರು ಮಾಡಿ ಇವತ್ತು ನಮ್ಮ ಸಿದ್ದಣ್ಣ ಅವ್ರಿಗೆ ನಮ್ಮ ಸ್ನೇಹ ಬಳಗ ವತಿಯಿಂದ ಒಂದು ಚಿಕ್ಕ ಸನ್ಮಾನವನ್ನು ಮಾಡ್ತಾಯಿದ್ದೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.